ಹಲೋ ಎಲ್ರಿಗೂ ನಮಸ್ಕಾರ. ಈ ಸಲದ ಬಿಗ್‌ಬಾಸ್ eleven ಭಾರೀ ಕುತೂಹಲ ಮೂಡಿಸ್ತಿದೆ. ಯಾಕೆ ಅಂತ ಅಂದರೆ, ಒಂದು ಕಡೆ ಯಾರೆಲ್ಲ ಸ್ಪರ್ಧಿಗಳು ಬಿಗ್‌ಬಾಸ್ ಲೆವೆನ್ಗೆ ಬರ್ತಿದ್ದಾರೆ ಅನ್ನೋದಾದರೆ, ಇನ್ನೊಂದು ಕಡೆ ಈ ಸಲದ ಬಿಗ್‌ಬಾಸ್ eleven Host ಯಾರಾಗಿರ್ತಾರೆ ಅಂತ. ಇದಕ್ಕೆಲ್ಲ ಕಾರಣ, ಮೊನ್ನೆ ಒಂದು ಇಂಟರ್ವ್ಯೂಯಲ್ಲಿ ಬಿಗ್‌ಬಾಸ್ ಬಗ್ಗೆ ಒಂದಷ್ಟು ಕ್ವಶನ್ಸ್ ಕೇಳಲಾಗುತ್ತೆ ಕಿಚ್ಚ ಸುದೀಪ್ ಅವ್ರಿಗೆ. ಅವರು ಕೊಟ್ಟಂತಹ ಉತ್ತರ ಈ ಕನ್ಫ್ಯೂಷನ್ಗೆ ಕಾರಣ ಆಗಿದೆ. ಏನಪ್ಪ ಅಂತ ಅಂದರೆ, ಬಿಗ್‌ಬಾಸ್ ಬಗ್ಗೆ ಅವ್ರು ಕೇಳಿದಾಗ ಸುದೀಪ್ ಅವರು ಹೇಳ್ತಾರೆ, ಬಿಗ್‌ಬಾಸ್ ಅನ್ನೋದು ಒಂದು ಶೋ ಆಗಿರ್ಬೋದು, ಆದರೆ ಅದಕ್ಕೆ ನಾನು ನನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. ಮೂವೀಸ್ಗೆ ಹೇಗೆ ನಾನು ನನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನೋ ಇದಕ್ಕೂ ಕೂಡ ಹಾಗೆ ಕೊಡ್ತೀನಿ. ನಮಗೆ ಕಾಣೋದು ಬರೀ ಮೂರು ಹವರ್ ಆ ಶೋ ಅಷ್ಟೇ, ಬಟ್ ಅದ್ರ ಹಿಂದೆ ನಡೆಯುವಂಥ ಎಲ್ಲ ಕಷ್ಟಗಳಾಗಲಿ ಏನೇ ಇರ್ಬೋದು ಅದು ನಮಗೆ ಕಾಣಲ್ಲ. ಅದು ಅವರಿಗೆ ಮಾತ್ರ, ಯಾರು ಅದನ್ನು ಎದುರಿಸ್ತಾರೋ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಇದರಿಂದ ಅವ್ರಿಗೆ ಅವ್ರ ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ. ಅವ್ರ ಟ್ರಾವೆಲ್ ಆಗಿರ್ಬೋದು, ಅವರ ಸ್ಲೀಪಿಂಗ್ ಟೈಮ್ ಆಗಿರ್ಬೋದು, ಅವ್ರ ಫ್ಯಾಮಿಲಿಗೆ ಕೊಡುವಂತಹ ಟೈಮ್ ಆಗಿರ್ಬೋದು, ಇದು ಯಾವುದು ಕೂಡ ಅವ್ರು ಕರೆಕ್ಟಾಗಿ ಕೊಡಲಿಕ್ಕಾಗ್ತಿಲ್ಲ. ಈ ಥರ ಸ್ವಲ್ಪ ಆನ್ಸರ್ನ ಅವರು ನೀಡ್ತಾರೆ. ಸೊ ಇದರಿಂದ ಏನಾಗ್ತಿದೆ ಅಂದರೆ, ಈ ಸಲದ ಬಿಗ್‌ಬಾಸ್ ಲೆವೆನ್ಗೆ ಇವರು ಹೋಸ್ಟ್ ಆಗಿರ್ತಾರಾ ಇಲ್ವಾ ಅನ್ನೋದೇ ಡೌಟು. ಬಟ್ ನಿನ್ನೆ ಮಾಡಿದಂತಹ ಪ್ರೋಮೋ ರಿಲೀಸಲ್ಲಿ, ಅಂದರೆ ಟೈಟಲ್ ಕಾರ್ಡ್ನ ಒಂದು ಪ್ರೋಮೋ ರಿಲೀಸ್ ಆಗುತ್ತೆ, ಒಂದು ಟೆನ್ ಸೆಕೆಂಡ್ದು ಪ್ರೋಮೋ, ಅದರಲ್ಲಿ ಕಿಚ್ಚ ಸುದೀಪ್ ಅವ್ರದ್ದು ಹ್ಯಾಶ್ ಟ್ಯಾಗ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಇದನ್ನು ನೋಡ್ತಾ ಬಂದರೆ ಈ ಸಲದ ಬಿಗ್‌ಬಾಸ್ ಲೆವೆನ್ನಲ್ಲಿ ಸುದೀಪ್ ಅವರು ಕೂಡ ಇರ್ತಾರೆ ಅಂತ ಒಂದು ಕಡೆ ಅನ್ಸೋದಾದರೆ, ಅವ್ರು ಕೊಟ್ಟಂತಹ ಉತ್ತರ ಇಂಟರ್ವ್ಯೂ ಅಲ್ಲಿ ಇನ್ನೊಂದು ಕಡೆ ಮೇ ಬಿ ಇವರು ಇರಲ್ವೇನೋ ಅಂತ ಅನ್ನಿಸ್ತಿದೆ. ಸೊ ನಿಮ್ಮ ಅನಿಸಿಕೆ ಏನು? ಈ ಸಲದ ಬಿಗ್‌ಬಾಸ್ ಲೆವೆನಲ್ಲಿ ಹೋಸ್ಟ್ ಯಾರಾಗಿರ್ತಾರೆ? ಕಿಚ್ಚ ಸುದೀಪ್ ಅವರೇನಾ ಅಥವಾ ಬೇರೆಯವ್ರು ಬರ್ತಾರಾ? ನೀವೇ ಕಮೆಂಟ್ ಮಾಡಿ. ಆ್ಯಂಡ್ ಕೆಲವು ಜನ ಬಿಗ್‌ಬಾಸ್ ಲೆವೆನ್ನ ಅಥವಾ ಬಿಗ್ ಬಾಸ್ನ ನೋಡ್ತಿರೋದೇ ಕಿಚ್ಚ ಸುದೀಪ್ ಅವ್ರಿಗೋಸ್ಕರ. ಸೊ ತುಂಬ ಕಮೆಂಟ್ಸ್ ಹಾಕ್ತಿದ್ದಾರೆ, ಬಿಗ್ ಬಾಸಲ್ಲಿ ಸುದೀಪ್ ಅವರು ಹೋಸ್ಟ್ ಮಾಡಿಲ್ಲ ಅಂದರೆ ನಾವು ಬಿಗ್ ಬಾಸ್ನೇ ನೋಡೋದಿಲ್ಲ ಅಂತ. ಸೊ ನಿಮ್ಮ ಅನಿಸಿಕೆ ಏನು, ನಿಮ್ಮ ಉತ್ತರ ಏನು, ಅದನ್ನು ನೀವು ನಿಮ್ಮ ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಮತ್ತು ಸಾಧ್ಯವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.